ಹೃದಯದ ತೊಂದರೆ ಬರದಿಲ್ದಿದ್ದಂಗೆ ನೋಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಕೆಲವು ಚುಟುಕಾದ ಸಲಹೆಗಳನ್ನ ಹೇಳ್ತೀರಾ doctor Srikanth?
Prevention is better than cure ಅಂತ ನಾವು ಹೇಳ್ತೇವೆ. ಚಿಕ್ಕ ವಯಸ್ಸಿಂದನೇ ಸರಿಯಾದ ಆ ಪ್ರವೃತ್ತಿಗಳನ್ನ ನಾವು ಕಲ್ಟಿವೇಟ್ ಮಾಡ್ಕೊಂಡ್ರೆ, ಡಯಟ್, ಎಕ್ಸಸೈಸ್, ರೆಗ್ಯುಲರ್ ಚೆಕಪ್ಸ್, ಮೊದಲನೇದಾಗಿ ಸಕ್ಕರೆ ಕಾಯಿಲೆ ಬರದೇ ಇರುವ ಹಾಗೆ ನೋಡಿಕೊಂಡ್ರೆ ನಾವು ಹೃದಯ ಕಾಯಿಲೆಗಳನ್ನ ತಡಿಲಿಕ್ಕಾಗ್ತದೆ. ಸಕ್ಕರೆ ಕಾಯಿಲೆ ಕಂಡು ಬಂದ ಮೇಲೆ ಶುಗರ್ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ಬ್ಲಡ್ ಪ್ರೆಷರ್ ಇದ್ರೆ ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ ಮಾಡೋದು, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡೋದು, ಅದ್ರ ಜೊತೆಗೆ ಡಯಟ್, ಎಕ್ಸಸೈಸ್ ಕಟ್ಟುನಿಟ್ಟಾಗಿ ಫಾಲೋ ಮಾಡೋದು, ಬಾಡಿ ವೆಯ್ಟ್ ಅನ್ನ ಮೇಂಟೈನ್ ಮಾಡೋದು. ನಾವು ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಅದು ಇಪ್ಪತ್ತ್ ಮೂರರ ಹತ್ರ ಇರಬೇಕು. ಸೊ ಇವುಗಳನ್ನೆಲ್ಲ ಫಾಲೋ ಮಾಡೋದ್ರಿಂದ ನಾವು ಹೃದಯದ ಕಾಯಿಲೆ ಆಗುವುದನ್ನ to the extent of eighty ninety percent ನಾವು ತಡಿಲಿಕ್ಕಾಗ್ತದೆ. So this is very important. Prevention is better than cure. So ಪ್ರತಿಯೊಬ್ಬರು ಈ ತರದ ಜೀವನ ಶೈಲಿಯನ್ನ ಅಳವಡಿಸ್ಕೊಂಡ್ರೆ ನಾವು ನಮ್ಮ ದೇಶದಲ್ಲಿ ಆಗುವಂತ ಸಕ್ಕರೆ ಕಾಯಿಲೆ ಮತ್ತು ಹೃದಯ ಕಾಯಿಲೆಗಳನ್ನ ಕಡಿಮೆ ಮಾಡ್ಲಿಕ್ಕೆ ಆಗ್ತದೆ.